ಮಾಡಲ್ಲ ಅದು.
ಎಲ್ಲಿ ಬೇಕಲ್ಲೇ ಮಾಡತ್ತಾಳಲ್ಲಿ ಈಕಿ.
ಏನು ಬೆನ್ನ ಹತ್ತಿರ?
ಏವಿ ಮಾಡಲ್ಲ ಅದು.
ಅವ್ರಿಬ್ರು ಆಧಾರ್ ಕಾರ್ಡ್ ಇಸ್ಕೋ ಅವಿ, ಇಸ್ಕೋ ಅವರು.
ನಾ ಯಾಕೆ ಇಸ್ಕೋಬೇಕು?
ಲಿಂಕ್ ಮಾಡಕ.
ಹೋಗ. ಕಡಿಮೆ ಆಯ್ತು ಕೊರೋನಾ, ಓಪನ್ ಆಯ್ತಿಲ್ಲ ಅಂತ.
ಏಯ್ ಏಯ್ ನೋಡಲ್ಲಿ, ಏಯ್ ಅವ್ರನ್ನಲ್ಲಿ ನೋಡಿದ್ದು ಮಳಿ ಬರುವಂಗಾಗೈತ್ ನೋ.
ಹಂಗಂದ್ಯಾ?
ಏನ ಅಂತಾರಲ್ಲ ಅದಕ್ಕ?
ಮಾಡ.
ಏಯ್ ಇಷ್ಟು ಮಂದ್ಯಾಗ ಅಲ್ಲ, ನಿನಗಂತ್ರ ಏನಿಲ್ಲ, ನಮಗಿಲ್ಲತ್ ಮಾಡಿ.
ಏಯ್ ಏಯ್, ಅದು ಮಾಡ್ ಮಾಡು.
ಏಯ್ ಬೇಕಂದ್ರ ಅಲ್ಲಿ ಮ್ಯಾಗ ಮಾಡ ಅವ್ರು ಕೂಡ ಇಲ್ಲನ?
ಆ ಹಂಗಲ್ಲ ಅದು, ಅದು ಮಾಡ್ ಮಾಡ್.
ಹಾ
ಅಯ್ಯೋ ಏ ಏನು ಕಲಿಸಿವೋ, ಎಲ್ಲಿ ಬೇಕಲ್ಲೇ ಮಾಡತ್ತಾಳಲ್ಲಿ ಈಕಿ.
ಮಾಡಲ್ಲ ಅದು. ಏವಿ ಮಾಡಲ್ಲ ಅದು. ಮೋಡ ಮೋಡ.
ಅಣ್ಣ ಅಲ್ಲ,
ಅದು ನಮ್ ಕಡೆ ಮಾಡ್ ಮಾಡ್.
ಏ.
ಅಪ್ಪಿ ನಿಮ್ಮ ಕಡೆ ಮಾಡಂದ್ರ ಅಲ್ಲಿ ಏನ್ ಮಾಡ್ತಾರ ಗೊತ್ತಿಲ್ಲ. ಇಲ್ಲಿ ಬಂದು ನೀ ಮಾಡಂದೆ ಅಂದ್ರೆ ಇವು ಮೊದಲ ಬರಿಗೆಟ್ ಕೂತಾವು
ಏ, ಇಷ್ಟು ಬರ್ಗಿಟ್ರ ನೀವು ಅದು ನೀವ್ ಏನಂತೀರಿ ಅದಕ್ಕೆ?
ನೋಡಲ್ಲಿ. ಏಯ್ ಕಾರ್ಯಕ್ರಮ ಚಾಲುವಾದಾಗ ಎಲ್ಲಿದ್ರು?
ಹಾ, ಏ ಅಲ್ಲಿ ಕುಂತಿದ್ರು,
ಈಗ ಎಲ್ಲಿ ಬಂದಾರ?
ಇಲ್ಲಿ ಬಂದಾರ.
ಇನ್ನೊಟ್ಟು ಮುಗಿದ್ ನಿಂದು ಮುಗಿದು ಸನೇಕ ಬಂದಾಗ ಅವ್ರು ಇಲ್ಲೇ ಇರ್ತಾರ. ಅದಕ್ಕೆ ಒಟ್ಟ ಅವ್ರ ಮುಂದೆ ಮಾಡಣ ಬೇಡ ನೀ.
ಅಲ್ಲ, ಅದು ಮಾಡಂತಿ, ನೀವ್ ಏನಂತೀರಿ? ಏನಂತೀರಿ?
ಇಲ್ಲಿ ಬಾಯ್ಲಿ. ನಾವ್ ಇನ್ನು ಈಗ ಒಂದು ಕೂಸು ಗುರುಗಳಿಗೆ ಆಗಿನ ಟೈಮ್ನಾಗ ಪ್ರೀತಿ ಪ್ರೇಮದ ಅನುಭವ ಆಗ್ಯದ ಅಂದ್ರೆ ತಿಳ್ಕೊನಿ ಎಟ್ಟ ಎಟ್ಟ ಮಂದಿ
ಹಾ
ಎಲ್ಲಿ ಅವ್ರ್ಯಾಕ ಜೈಲಿಗೆ ಹೋಗಿದ್ರ?
ಅಪ್ಪಿ ನಾ ಅಲ್ಲ, ನೀ ಬಾಟಿಗೆ ಉಪ್ಪು ಕಟ್ಬಾರ್ದು ತಡಿಯೋ. ನಾವು ಬರೇ ತುದಿ ಆಟ ಹೇಳತ್ತೀವಿ, ನೀವು ಆಮೇಲೆ ಬಾಟಿಗೆ ಕೈ ಹಾಕ್ತಿಲ್ಲ.
ಹಾ, ನಾವ್ ದುಡ್ದು ಹಾಕ್ದಲ್ಲೇ ನೀವು, ನಾವ್ ರೊಟ್ಟಿ ತಟ್ಟಿರ್ತೀವಲ್ಲ, ನಿಮ್ ರೊಟ್ಟಿ ಕಟ್ಟಿರ್ತೈತಿ, ನಿಮ್ ಹೊಟ್ಟಿ ತುಂಬತೈತಿ.
ಅಪ್ಪಿ ಸ್ವಲ್ಪ ದೂರ ತನ್ನಿಂತ ಮಾತಾಡ, ಮೊದಲ ಕುದುರೆ ಜಡ್ ಅದಾವ ನಮಗ.
ಯಾಕ? ಹೌದಿಲ್ಲ, ನಾವ್ ಮಾಡ್ದ ಹಾಕ್ದಲ್ಲ,
ಏ ಮುಟ್ಟು ಮುಟ್ಟಿ ಮಾತಾಡಸ್ಬೇಡ.
ನಾವ್ ಮಾಡ್ದ ಹಾಕ್ದಲ್ಲ ನಿಮ್ ರೊಟ್ಟಿ ಕಟ್ಟಿರ್ತೈತಿ, ನಿಮ್ ಹೊಟ್ಟೆ ತುಂಬತೈತಿ.
ಓಯ್
ಅದನ್ನ ದೂರ ಸರದ್ ಮಾತಾಡುವ ನಿಮ್ಮ ಮೌನ.
ಬಿಸಿಲು ಬಿಸಿಲು, ಗಾಳಿ, ಮಳಿ, ಬೆಳಕು, ಚಳಿ, ಹೊಲ್ದಾಗ ಹಾಕಿದ ಪೀಕಿಗೆ ಲಾಭ ಬರುತ್ತಾ ಇಲ್ಲ ಗೊತ್ತಿಲ್ಲ. ನನಗಾಲಿಕ್ಕೂ ಇಡೀ ದೇಶಕ್ಕೆ ಅನ್ನ ಆಗಲಿ ಅಂತ ನಮ್ಮ ರೈತ ಹಗಲಿ ರಾತ್ರಿ ತಂದು ದುಡದ್ ಹಾಕ್ತಲಿ, ನೀ ಮಾಡಿ ಹಾಕ್ತಿ ಹಬ್ಬೊಬ್ಬನಿ. ನಾವ ದುಡಿಲಿಲ್ಲ ಅಂದ್ರೆ ನೀ ಏನ ಮಾಡ್ತಿದ್ದಿ?
ನಾವ್ ಹೊಲ್ದಾಗ ಸದಿ ತೆಗ್ದಲ್ಲ ನೀವು ನಿಮ್ ಮನ್ಯಾಗ ಜೋಳ ಬಂದ್ ಬೀಳ್ತೈತಿ, ಅದನ್ನ ನೆನ್ಪಿಟ್ಕೋ.
ಅಪ್ಪಿ ನಾ ಹೊಲ ಬಿತ್ತಿದಲ್ಲಿ ನೀ ಕಸ ತೆಗಿಯಕ ಬರ್ತಿ.
ಅಂದ್ರ ನಾವ್ ಮಾಡ್ಲೇಬೇಕಲ್ಲ ಅದ್ರೊಳಗ. ಹಾ, ಮಾಡ್ಲೇಬೇಕಲ್ಲ ನಾವು ಹೆಣ್ಮಕ್ಳಿದ್ರನೆ.
ಕಸ ತೆಗಿಯೋರಿಗೆ ಕಿಮ್ಮತ್ತಿಲ್ಲ ಈಗ.
ಏ ಮೈಲಾರಿ,
ಹಾ.
ಒತ್ತಿ ಬೆಳೆ ಒಂದು ಬಾಳ ಕಿಮ್ಮತ್ತದ.
ಒಟ್ಟ ಟೋಟಲ್ ಆಗಿ ನಿಮ್ ಇಬ್ಬರು ವಾದ ಏನಂದ್ರ ಮೇಘರಾಜ್ಯ ಸುರಿಬೇಕು.
ಅವನು ಗಣಮಗ ಅಲ್ಲ ಸರ್,
ಹಾ, ಅದ ಗಣಮಗಂದ ಹೇಳಿನಿ.
ನಾನು ಅನ್ನ ಹೇಳತ್ತೀನ್ರಿ.
ಆಮ್ಯಾಗ.